ಎಲ್ಲ ನಮ್ಮ ಅಧ್ಯಕ್ಷರಾದಂತಹ ಮೋಹನ್ ರಾಜರವರು ಎಲ್ಲ ನೀಟಾಗಿ ಕ್ಲೀನಾಗಿ ಹೇಳ್ತಾರೆ. ಹಾಗೆ ಕೇಳಿ. ನಾನು ಬೇರೆ ಒಂದೇ ಒಂದು ನಿಮಿಷ ಮಾತ್ರ ಮಾತಾಡ್ತೀನಿ. ನನ್ನ ಹೆಸರು ಒಂದೇ ಒಂದು ಕಿರಿಕ್ ಪರಿಚಯ ಮಾಡ್ಕೊಳ್ತೀನಿ. ನನ್ನ ಹೆಸರು ಎ ಶ್ರೀನಿವಾಸ್ ಅಂತ. ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ಸಮಾಜ ಸೇವೆ ಮಾಡ್ತಾ ಇದ್ದೀನಿ. ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಸೊ ಮತ್ತೊಂದು, ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂತಹ ದಲಿತ ಸಂಘರ್ಷ ಸಮಿತಿ ಭೀಮವಾದ ರಾಜ್ಯಾಧ್ಯಕ್ಷರಾದಂತಹ ಮೋಹನ್ ರಾಜಣ್ಣನವರೇ ಹಾಗೂ ವೇದಿಕೆ ಮೇಲಿರುವ ಗಣ್ಯರೇ ಹಾಗೂ ಈ ಕಾರ್ಯಕ್ರಮ ನಡೆಸಿಕೊಡ್ತಾ ಇರತಕ್ಕಂತಹ ಜಿಲ್ಲಾಧ್ಯಕ್ಷರಾದಂತಹ ಶಂಕರ್ ಅವರೇ ಹಾಗೂ ಮತ್ತೊಂದು ಜಿಲ್ಲಾಧ್ಯಕ್ಷರಾದಂತಹ ತಿಮ್ಮರಾಯ ಅವರೇ ಹಾಗೂ ತಾಲೂಕು ಅಧ್ಯಕ್ಷರಾದಂತಹ ರವಿರವರೇ ಹಾಗೂ ಸಂಚಾಲಕರಾದ ಲೋಕೇಶ್ ಅವರೇ. ಸೊ ನಾನು ಹೆಚ್ಚಾಗಿ ಏನೂ ಮಾತಾಡಕ್ಕೆ ಹೋಗುದಿಲ್ಲ. ಮೋಹನ್ ರಾಜ್ ಅವ್ರ ಬಗ್ಗೆ ಒಂದೇ ಒಂದು ವಿಷಯ ಕೇಳ್ಪಟ್ಟಿದ್ದೀನಿ ನಾನು. ಒಂದೇನಂತ ಹೇಳಿದ್ರೆ, ಅವ್ರಿಗೆ ಜನರಿಗೆ ಒಳ್ಳೇದ್ ಮಾಡ್ಬೇಕು, ಬಡವ್ರಿಗೆ ಒಳ್ಳೇದ್ ಮಾಡ್ಬೇಕು ಅಂತ ಸಂಕಲ್ಪ ಇದೆ. ಆ ಸಂಕಲ್ಪ ಇಟ್ಕೊಂಡು ಅವರ ಜೀವನನೇ ಹೋರಾಟಕ್ಕೆ ಮುಡುಪಾಗಿಟ್ಬಿಟ್ಟಿದ್ದಾರೆ. ಹೋರಾಟದ ಮುಖಾಂತರನೇ ಬಂದಿದ್ದಾರೆ ಮೋಹನ್ ರಾಜ್ ಅವರು, ಬೇರೆ ಇಲ್ಲ. ಸೊ ಅವರು ಸುಮಾರು ನ್ಯಾಯಗಳು ಮಾಡಿರ್ತಾರೆ. ಸುಮಾರು ಹಣದ ಆಸೆ, ಅಧಿಕಾರದ ಆಸೆಗೆ ಹೋಗಿದ್ರೆ ದೊಡ್ಡ ಲೀಡರ್ ಆಗ್ತಾ ಇದ್ರು, ಹಣ ಕೋಟಿ ಕೋಟಿ ಮಾಡ್ಕೊಳ್ತಾ ಇದ್ರು. ಬೆಂಗಳೂರಿನಲ್ಲಿ ಸುಮಾರು ನ್ಯಾಯಗಳು ಮಾಡಿರ್ತಾರೆ. ಸುಮಾರು ಕಷ್ಟ ಅಂತ ಹೋದಾಗ ಸುಮಾರು ಜನ ಮೋಹನ್ ರಾಜನ್ ಹತ್ರ ಹೋಗಿದ್ದಾರೆ. ವ್ಯಾವಹಾರಿಕವಾಗಿ ದುಡ್ಡೇ ಮಾಡ್ಬೇಕಂತ ಉದ್ದೇಶ ಇಟ್ಕೊಂಡು ಅವ್ರು ಏನಾದ್ರು ಮುಂದೆ ಹೋಗಿದ್ದಲ್ಲಿ, ಮುಂದೆ ದುಡ್ಡೇ ಮುಖ್ಯ ಅಂತ ಮುಂದೆ ಹೋಗಲಿ ಹೋರಾಟದಲ್ಲಿ ಭಾಗಿಯಾಗ್ತಾ ಇರ್ಲಿಲ್ಲ. ಅವರು ಅವರ ಜನ್ಮವನ್ನ, ಅವರ ಜೀವನವನ್ನ ಹೋರಾಟಕ್ಕಾಗಿ ಮುಡುಪಾಗಿಟ್ಬಿಟ್ಟಿದ್ದಾರೆ. ಅವರ ಹೆಸರು ಕರ್ನಾಟಕ ರಾಜ್ಯದಲ್ಲಿ ಅಜರಾಮರಾಗಿ ಉಳಿತದೆ, ಬೇರೆ ಏನಿಲ್ಲ. ಸೊ ಈಗ ಕರೆಕ್ಟ್ ಅರಿಪೆ ಇದರಲ್ಲಿ ಮೋಹನ್ ರಾಜ್ ಅವರ ಎಲೆಕ್ಷನ್ ಇರ್ಬೇಕು, ಗೆಲ್ಲಬೇಕು ಅಂತ ಎಲ್ಲರಿಗೂ ಆಸೆ ಇರುತ್ತೆ. ಸತ್ಯ. ಅವ್ರಿಗೆ ಸಂಕಲ್ಪ ಇದೆ, ಕೆಲಸ ಮಾಡಬೇಕು, ಬಡವರಿಗೆ ಹೆಲ್ಪ್ ಮಾಡಬೇಕು ಅಂತ ಇದೆ. ಆದ್ರೆ ಈ ಕಾಲದಲ್ಲಿ ಅಧಿಕಾರ ಬೇಕು ಅಂದ್ರೆ ಒಳ್ಳೆಯವರಿಗೆ ಅಧಿಕಾರ ಸಿಗಲ್ಲ. ಯಾಕೆ ಸಿಗಲ್ಲ ಅಂತ ಹೇಳಿದ್ರೆ ಹಣದ ಅವಶ್ಯಕತೆ ಇದೆ. ಅಧಿಕಾರ ಬೇಕಂದ್ರೆ ಅಧಿಕಾರ ಬೇಕು ಅಂದ್ರೆ ಹಣದ ಅವಶ್ಯಕತೆ ಇದೆ ಈಗಿನ ಕಾಲದಲ್ಲಿ ರಾಜಕಾರಣದಲ್ಲಿ. ಸೊ ಅಂತವರಿಗೆ, ಒಳ್ಳೆಯವರಿಗೆ ರಾಜಕಾರಣ ಸೂಕ್ತ ಅಲ್ಲ. ಹೋರಾಟ ಮಾಡ್ತಾ ಇದ್ದೀರಾ, ಸಂತೋಷ. ನಿಮ್ಮ ಹೆಸರು ಅಜರಾಮರ ಬುಕ್ಗಳಲ್ಲೇ ಇದೆ, ತುಂಬಾ ಸಂತೋಷ ಪಡ್ತೀನಿ. ಸೊ ಅವ್ರು ಏನು ಹೆಚ್ಚಾಗಿ ಹೇಳಕ್ ನಾನು ಕೋರೆಗಾಂವ್ ವಿಷಯನಾಗ್ಲಿ ಕ್ಲೀನಾಗಿ ಅವರು ಹೇಳ್ತಾರೆ. ನಾನು ಹೆಚ್ಚಾಗಿ ಒಂದು ಅವರೊಂದು ಬರ್ದಿದ್ದಾರೆ ಬುಕ್ಕಲ್ಲಿ, ಒಂದೇ ಒಂದು ಲೈನ್ ಬರ್ದಿದ್ದಾರೆ ಅವ್ರು. ಒಂದೇ ಇಷ್ಟೆಲ್ಲ ಒಂದು ಪೇಜ್, ಒಂದು ಬುಕ್ಕು. ಅಂಬೇಡ್ಕರ್ ವಾದ ಎಲ್ಲರಿಗೂ ಗೊತ್ತಿದೆ. ಹುಟ್ಟಿದ ಯಾವಾಗ, ಸತ್ತಿದ ಯಾವಾಗ, ಏನೇನ್ ಮಾಡಿದ್ರು, ಏನೇನಾಯ್ತು ಅಂತ ಎಲ್ಲರಿಗೂ, ಇಲ್ಲಿ ಬಂದಿದ್ದವ್ರಿಗಾದ್ರೂ ಸ್ವಲ್ಪ ಎಲ್ಲರಿಗೂ ಅರಿವಿದೆ. ಸೊ ಅವ್ರು ಏನಂತ ಬರ್ದಿದ್ದಾರೆ ಅದೇ ಒಂದೇ ಒಂದು ವಿಷಯ ಅಂದ್ರೆ, ಭಾರತಕ್ಕೆ ಆರ್ಯರು ಬರೋದ್ ಮುಂಚೆ ಅಸ್ಪೃಶ್ಯರು ನಮ್ಮ ದೇಶ ಆಳ್ತಾ ಇದ್ರಂತೆ. ಇದು ಬಂದಿದ್ದಾರೆ. ಇದು ನಮ್ಗೆ ಗೊತ್ತಿಲ್ಲ. ಸತ್ಯನ ಸತ್ಯ ಒಪ್ಕೋಬಹುದು, ಸುಳ್ಳು ಸುಳ್ಳು ಭೂಷಣ ಹೇಳಕ್ ಬರಲ್ಲ ನಮ್ಗೆ. ಸೊ ಅವ್ರು ಹೇಳಿದ್ದಾರೆ, ಮೊದಲು ಆರ್ಯರು ಭಾರತ ದೇಶಕ್ಕೆ ಬರೋದ್ ಮುಂಚೆ ಅಸ್ಪೃಶ್ಯರು ದೇಶವನ್ನು ಆಳ್ತಾ ಇದ್ರಂತೆ. ಅದಾದ ನಂತರ ಅವ್ರು ಬಂದ ಮೇಲೆ ಅಸ್ಪೃಶ್ಯರು ಏನಾದ್ರು ಕೆಳಮಟ್ಟಕ್ಕೆ ಹೋದ್ರು. ಕೆಳಮಟ್ಟಕ್ಕೆ ಅಸ್ಪೃಶ್ಯರು ಹೋದಾಗ ಅವ್ರನ್ನ ಮೇಲೆ ತರಬೇಕಾದ್ರೆ, ಸಮಾನತೆ ಬರಬೇಕಾದ್ರೆ, ಅಸ್ಪೃಶ್ಯತೆ ತೊಲಗಬೇಕಾದ್ರೆ ಅವ್ರಿಗೆ ಎರಡೇ ಎರಡು ವಿಷಯ ಬೇಕಾಗ್ತದೆ. ಒಂದು ಶಿಕ್ಷಣ, ಒಂದು ರಾಜಕಾರಣ. ಒಂದು ಶಿಕ್ಷಣದಲ್ಲಿ ಮೇಲೆ ಬರಬೇಕು, ಇಲ್ಲ ರಾಜಕಾರಣದಲ್ಲಿ ಮೇಲೆ ಬರಬೇಕು. ಆಗ್ಲೇನೆ ಆ ಸಮಾಜ ಮುಂದಕ್ಕೆ ಬರೋದು, ಉದ್ಧಾರ ಆಗೋದು ಅಂತ ಬರೆದಿದ್ದಾರೆ. ಅದು ಸಂತೋಷ ಆಗುತ್ತೆ. ಸೊ ಅವ್ರು ಹೆಚ್ಚು ಹೆಚ್ಚೆಚ್ಚು ಪ್ಯಾರಾಗ್ರಾಫ್ ಎಲ್ಲ ಬರ್ದಿಲ್ಲ, ಒಂದೇ ಒಂದು ಪ್ಯಾರಾಗ್ರಾಫ್ ಬರ್ದಿದ್ದಾರೆ. ಈಗ ಓದ್ದೆ, ತುಂಬಾ ಚೆನ್ನಾಗಿದೆ. ಆಮೇಲೆ ಕೋರೆಗಾಂವ್ 2018ಕ್ಕೆ ಇದು ಶುರುವಾಗಿದ್ದು. ಮೊದಲು ನಾವು ಹೋರಾಟಗಳು ಮಾಡಬೇಕಾದ್ರೆ ಕೋರೆಗಾಂವ್ ಇರಲಿಲ್ಲ. ಈಗ ಅತಿ ಹೆಚ್ಚಾಗಿ ಹೋರಾಟಗಳಲ್ಲಿ ಇವರು ಕೋರೆಗಾಂವ್ ವಿಷಯ ಬಳಸ್ತಿರ್ಲಿಲ್ಲ. ಈಗ 2018 ಆದ್ಮೇಲೆ ಇವರು ಬಳಸಿ ಹೋರಾಟಕ್ಕೆ ಮುನ್ನೆಲೆಗೆ ಬಂದಿದೆ ಅಂತ ಮೋಹನ್ ಅವರು ಹೇಳಿದ್ರು. ಸೊ ಇಲ್ಲಿ ಅವರು ಕೋರೆಗಾಂವ್, ಭೀಮಾ ಕೋರೆಗಾಂವ್ ವಿಷಯ ಎಲ್ಲ ಸ್ಪಷ್ಟವಾಗಿ ಅವರು ಹೆಸರು ಕ್ಲೀನ್ ಆಗಿ ಹೇಳ್ತಾರೆ. ಸೊ ನಾನು ಹೆಚ್ಚಾಗಿ ಏನು ಮಾತಾಡಕ್ ಹೋಗಲ್ಲ. ಮೋಹನ್ ರಾಜ್ ಅವರು ಇನ್ನೂ ಹೆಚ್ಚು ಬೆಳೀಲಿ, ಇನ್ನೂ ಹೋರಾಟಗಳಲ್ಲಿ ಬೆಳೀಲಿ, ಆಯುಸ್ಸು ಆರೋಗ್ಯ ಇನ್ನೂ ಚೆನ್ನಾಗಿ ಕೊಡ್ಲಿ, ಇನ್ನೂ ಎತ್ತರಕ್ಕೆ ಬೆಳೀಲಿ, ಇನ್ನೂ ಸಮಾಜದಲ್ಲಿ ಒಳ್ಳೆಯವರಿಗೆ, ಮನುಷ್ಯರಿಗೆ, ಒಳ್ಳೆಯವರನ್ನೋದಕ್ಕಿಂತ ಮನುಷ್ಯರಿಗೆ ಒಳ್ಳೇದು ಮಾಡಿ ಅಂತ ಹೇಳ್ತಾ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಿಮ್ಮ ಹೆಸರು ಕರ್ನಾಟಕ ರಾಜ್ಯದಲ್ಲಿ ಅಜರಾಮರಾಗಿ ಉಳಿಲಿ ಅಂತ ಆಶಿಸ್ತೇನೆ. ಈ ಎರಡು ಮಾತುಗಳ ಅವಕಾಶ ಕೊಟ್ಟಂತಹ ಎಲ್ಲರಿಗೂ ಭೀಮ ನಮನಗಳನ್ನು ಅರ್ಪಿಸ್ತಾ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.